ಎಲ್ಲರಿಗೂ ನಮಸ್ತೆ. ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ಕಿರಣ್ ರಾಜ್ ಅವರು ಪ್ರತಿಯೊಬ್ಬರಿಗೂ ಸಹ ತಿಳಿದೇ ಇದೆ. ಇವರು ಮೊಟ್ಟ ಮೊದಲು ಕಿನ್ನರಿ ಅನ್ನುವಂತಹ ಸೀರಿಯಲ್ನಲ್ಲಿ ಕಾಣಿಸ್ಕೊಂಡಿದ್ರು. ನಂತರ ಅದ್ಭುತವಾಗಿ ಕಾಣಿಸ್ಕೊಂಡು ತುಂಬಾ ರೆಕಗ್ನೈಸ್ ಆದಂತಹ ಒಂದು ಧಾರಾವಾಹಿ ಅಂದರೆ ಕನ್ನಡತಿ. ಕನ್ನಡತಿ ಧಾರಾವಾಹಿ ಮೂಲಕ ಕಾಣಿಸ್ಕೊಂಡಂತಹ ಕಿರಣ್ ರಾಜ್ ಪ್ರತಿ ಮನೆ ಮನೆಗೂ ಕೂಡ ತಲುಪಿದ್ರು, ಪ್ರತಿಯೊಬ್ಬ ಜನರ ಮನಸ್ಸನ್ನಾಗಿದ್ರು. ಇವರು ಕಂಟಿನ್ಯೂಸ್ ಆಗಿ 3 ಬಾರಿ ಇವರು ಜನಮೆಚ್ಚಿದ ನಟ ಅನ್ನುವಂತಹ ಪ್ರಶಸ್ತಿಯನ್ನು ತೆಗೆದುಕೊಂಡರು. ಈಗ ಇವರು ಜೀ ಕನ್ನಡಕ್ಕೆ ಮೊಟ್ಟ ಮೊದಲ ಬಾರಿಗೆ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಆದರೆ ಕಮೆಂಟ್ ಬಾಕ್ಸ್ನ ತುಂಬೆಲ್ಲ ಕರ್ಣ ಅವರಿಗೆ ಓಟು ತುಂಬಾ ಅತ್ಯಧಿಕ ಮಟ್ಟದಲ್ಲಿ ಇದೆ. ಸುಮಾರು 4 ವರ್ಷಗಳಿಂದಲೂ ಕರ್ಣ ಸೀರಿಯಲ್ನ ದೊಡ್ಡ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ಕಿರಣ್ ರಾಜ್ ಅವರಿಗೆ ನಿಜಕ್ಕೂ ಕೂಡ ಎಲ್ಲ ಬಲ್ಲ ಮಾಹಿತಿಗಳ ಪ್ರಕಾರ ಪ್ರತಿಯೊಂದರಲ್ಲೂ ಕೂಡ ಇವರಿಗೆ 1 ಕೋಟಿ ವೋಟ್ಗಳೇ ಸಿಕ್ಕಿದೆ. ಅಂದರೆ ಇವರು ಕಳೆದ 3 ಬಾರಿ ತೆಗೆದುಕೊಂಡಂತಹ ವೋಟ್ಗಳಾಗಿರ್ಬೋದು, ಅಂದರೆ ಅನುಬಂಧ ಅವಾರ್ಡ್ಸ್ಗಳಲ್ಲಿ ಮತ್ತು ಜೀ ಕನ್ನಡ ವರ್ಲ್ಡ್ನಲ್ಲಿ ತೆಗೆದುಕೊಳ್ತಾ ಇರುವಂತಹ ವೋಟ್ಗಳಾಗಿರ್ಬೋದು, ಎಲ್ಲವೂ ಸಹ ಸೇರಿ 1 ಕೋಟಿ ತೆಗೆದುಕೊಂಡಿದ್ದಾರೆ ಇವರು ಜನರ ವೋಟ್ಗಳನ್ನು ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಈ ಬಾರಿ ಮತ್ತೆ ಯಾರೂ ಅಲ್ಲ, ಜನಮೆಚ್ಚಿದ ನಾಯಕನ ಪಟ್ಟ ಗೆಲ್ಲುವಂಥದ್ದು ಈ ಕರ್ಣ ಸೀರಿಯಲ್ನ ಕರ್ಣ ಅವರೇ. ಯಾಕೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ರೆಸ್ಪಾನ್ಸ್ ಆ ರೀತಿಯಾಗಿ ಇದೆ. ಹಾಗೆ ಇವರು ಈಗಾಗಲೇ ತುಂಬಾ ಜನರ ಮೆಚ್ಚುಗೆಯನ್ನು ಪಡೆದಿದೆ. ಹಾಗೆ ಕರ್ಣ ಸೀರಿಯಲ್ ಟಾಪ್ 1ನಲ್ಲೂ ಕೂಡ ಇದೆ. ನೀವು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.